ವಯಸ್ಸು 18 ವರ್ಷದಿಂದ ನಾವು ಇದೇ ಕಸುಬು, 18 ವರ್ಷ 15 ವರ್ಷದಿಂದ ಇದೇ ಕಸುಬು ನಾವು.
ಭತ್ತನ ಬೆಳೀತಾ ಇದ್ದೀರಾ?
ಭತ್ತ, ಕಬ್ಬು, ರಾಗಿ ಇವೆಲ್ಲ.
ಹಾಂ, ಓಕೆ. ಈಗ ಬೇಸಿಗೆಯಲ್ಲಿ ನೀವು ಭತ್ತ ಬೆಳೀತಿದ್ದೀರಲ್ಲ, ಹೆಂಗೆ ಯಜಮಾನ್ರೆ?
ಹೆಂಗೆ ಅಂದರೆ ಒಟ್ಟು ಇಕ್ಕಂದೀವಿ, ಒಟ್ಟು ಇಕ್ಕಂದು ನಾಟಿ ಮಾಡ್ತೀವಿ.
ಹಾಂ.
25 ದಿನ ಪೈರು ನಾಟಿ ಮಾಡ್ತೀವಿ.
ಹ್ಞೂ
ಇದು ಮಿನಿ ಲಾಂಗು 3 ತಿಂಗಳು ಬರ್ತದೆ.
ಹ್ಞೂ
ಐನ್ ಗದ್ದೆಗೆ ನೀರು ಸಂತುಷ್ಟಿ, ಮಳೆಗಾಲ ಕಮ್ಮಿ ಆದರೆ ಎರ್ಚ್ ಕಟ್ತೀವಿ ಚೆಲ್ ಭತ್ತ.
ಹಾಂ ಹಾಂ ಓಕೆ.
ಈಗ ನಾಟಿ
ಭತ್ತನೇ ಚೆಲ್ ಮಾಡಿ ಚೆಲ್ತೀರಾ?
ಐನ್ ಗದ್ದೆಗೆ ಇದು ಕಾರ್ಪಸ್ಲು.
ಹಾಂ, ಓಕೆ. ಇದಕ್ಕೆ ನೀರೇ ಬೋರಲ್ಲಿ ಇದೆ ನಿಮಗೆ?
ಬೋರ್ ನೋಡಿ ಅಲ್ಲಿ, ಅಲ್ಲಿಂದ ಪೈಪ್ ಹಾಕ ಬಂದ್ಬಿಟ್ರಿ.
ಈ ನೀರಿದೆ ಬೋರಲ್ಲಿ?
ಹಾಂ, ಬೋರ್ಲ ನೀರು ಬೋರ್ಲಿ 2.5 ಇಂಚ್ ಬರ್ತಿತ್ತು, 1.5 ಇಂಚ್ ಬರ್ತದೆ ಇವಾಗ.
ಸಾಕಾಗುತ್ತಾ?
ಹಾಂ, ಈ ಸರ್ ಮಾಡ್ತೀವಿ, ಏನು ಮಾಡೋದು.
ಹಾಂ
ಇನ್ನೂ ನಾಟಿ ಹಾಕೋ ಭೂಮಿ ಬಿದ್ದವ, ಫಸಲು ನಿಲ್ಲಿಸ್ಬಿಟ್ಟು ಅವ.
ಹಾಂ ಹಾಂ ಹಾಂ.
ಈಗ ಎಷ್ಟಕ್ಕಾಯ್ತು ಅಷ್ಟಕ್ಕೆ ನಾವು ಫಸಲು ಮಾಡ್ತೇವೆ.
ಈಗ ಎಷ್ಟು ಎಕರೆ ನಾಟಿ ಮಾಡ್ತಾಯಿದ್ದೀರಾ?
ಇದು ಒಂದೂವರೆ, ಒಂದು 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 ಕಾಲು ಎಕರೆ. ದುಡ್ಡು ಕೇಳಕ್ಕೆ ಜಾಸ್ತಿ ಹೇಳ್ತಾರೆ,
ಈಗ ನಾಟಿ ಮಾಡೋದಕ್ಕೆ ಹೆಂಗೆ ಇವ್ರಿಗೆ?
ಏಕರ್ಗೆ 3,000 ಕೇಳ್ತಾರೆ ಸಾ, ಎಲ್ಲೇ ಕೊಡೋದು?
ಹಾಂ.
3,000 ಕೇಳ್ತಾರೆ ಏಕರ್ಕ.
ಹ್ಞೂ. ಇದು
ನಾವು ಇನ್ನೇನೇ ಗತಿ ಇಲ್ಲದಕ್ಕೆ ಕಿತ್ಗೆ ಹಾಕಿಸ್ಬೇಕಾಗಲ್ಲ.
ಓಕೆ.
ಬಿದ್ಕಬಾರ್ದು ಭೂಮಿ ಅಂತ ಮಾಡ್ತಾರೆ. ಲಾಭ ಏನಿಲ್ಲ, ಕಬ್ಬು ಒಂದು ಸ್ವಲ್ಪ ಲಾಭ ಅದ, ಈ ಭತ್ತಲ್ಲಿ ಏನು ಲಾಭ ಇಲ್ಲ.
ಹ್ಞೂ. ಹಾಂ,
ಈ ವರ್ಷ ಲಾಭ, ಈ ಒಂದೊಂದು ವರ್ಷದಲ್ಲಿ ಲಾಭ ಭತ್ತಲ್ಲಿ.
ಹೆಂಗೆ?
ಸ್ವಲ್ಪ ರೈಟು ಸರಕು ಕಮ್ಮಿ, ರೈಟು ಮುಂದಕ್ಕೆ ಬಂತು, ಒಂದು ಸ್ವಲ್ಪ ಭತ್ತ ಲಾಭ ಈ ವರ್ಷ.
ಹಾಂ ಹಾಂ.
ಈ ಮಲ್ಲೆಲ್ಲ ಲಾಭ ಏನೂ ಇಲ್ಲ ಸರ್.
ಲಾಭ ಇಲ್ಲ.
ಒಂದು ಏಕರ್ಗೆ ಪೈರು ಕೀಳಕ್ಕೆ 3,000 ಕೇಳ್ತಾರೆ, ನಾಟಿಗೆ 3,000 ಕೇಳ್ತಾರೆ.
ಹ್ಞೂ ಹ್ಞೂ
ಎಲ್ಲಿ ಕೊಡೋಕ್ಕಾದ್ದು? ಗೊಬ್ಬರ ಇವೆಲ್ಲ ಭಾಳ ಖರ್ಚದನಿ. ಅಂದರೆ ಭೂಮಿ ಕೆಡಿಕಬಾರ್ದು ಅಂತ ಮಾಡ್ತಾ ಇರೋದು.
ಹ್ಞೂ ನಿಮ್ಮ ಹ್ಞೂ
ನಾವು ಸ್ವಂತ ಆಳು ಮಾಡ್ತೀವಿ ಎಲ್ಲ, ತೇವು ಕಟ್ಟೋದು ಮಾಡೋದೆಲ್ಲ ಸ್ವಂತ ಕೆಲಸ.
ಹಾಂ
ಇವ್ರಿಗೆ ಪೈರು ಕೀಳೋರ್ಗೆ, ಈ ನಾಟಿಯವ್ರಿಗೆ ದುಡ್ಡು, ಗೊಬ್ಬರಕ್ಕೆ ದುಡ್ಡು.
ಅದೇ.
ಅವರು ನಾವು ನಮ್ಮ ಕೈ ತಪ್ಪೋರು ಅವ್ರು ಭತ್ತ ಅಂಗಡೀಲಿ ಅಕ್ಕಿ ತರಬೇಕಾಯ್ತದೆ. ನಮ್ಮ ಕೈ ತಪ್ಪೋರು ಅವ್ರು ಭತ್ತ ಬೆಳೆಯಲ್ಲ.
ಹಾಂ.
ಅದೇನು ಮಾಡ್ಕೊಂಡ್ರೆ ನೀವು ಇರೋ ಗಂಟೆ ಕಷ್ಟಪಟ್ಟು ಮಾಡ್ಬಿಡು.
ಈಗ ನಿಮ್ಮ ಮನೇಲಿ ಬೇಯೋ ಅಕ್ಕಿ, ನೀವು ಬೆಳೆಯೋ ಭತ್ತ ಈಗ ಹಾಂ ಬೇಯ್ತಾ ಇದೆ.
ಹಾಂ, ನಾವು ಬೆಳೆ ಭತ್ತ ನಮ್ಮಲ್ಲಿ ಅಕ್ಕಿ ಬೇಯ್ದದು.
ಈಗ ಅವರು ಇದು ಈ ರೀತಿ ಕೃಷಿ ಮಾಡೋಕ್ಕೇನು ಇಷ್ಟ ಇಲ್ಲ ಅವ್ರಿಗೆ?
ಇಷ್ಟ ಇಲ್ಲ. ನೀವು ಎಲ್ಲ ಮೈಸೂರು ಗೀಸೂರು ತಿರ್ಗಾಡ್ತಾರೆ. ಒಬ್ಬನೇ ಮಗ ಖುಷಿ ಇಲ್ಗ ಖುಷಿ ಇಲ್ಲ, ಸಬ್ರೇಟ್ ಸೇರ್ಕಂದಾನೆ.
ಹಾಂ. ಹ್ಞೂ
ಅಲ್ಲಿ ಫೋಟೋ ಪಾಟ ಹೊಡೆಯೋದು, ಇದು ಮಾಡೋದು, ಲೋನ್ ಮಾಡಿಕೊಡೋದು ಅವೆಲ್ಲ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಭೂಮಿ ದಂಡಿಕೆ ಬರಲ್ಲ. ನಮ್ಮ ಕೈ ತಪ್ಪೋದು ಅವರು ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ.
ನಮ್ಗೆ 50 ವರ್ಷ ಮೇಲಾಗದ, ನಾವು 15 ವರ್ಷದಿಂದ ಇದೇ ಕೆಲಸ.
ಹ್ಞೂ. 15 ವರ್ಷಕ್ಕೆ ಬಂದವ್ರು ನೀವು. ಹ್ಞೂ
ಈಗ 50 ವರ್ಷ, 51 ವರ್ಷ, 51 ವರ್ಷ 2 ವರ್ಷ ಆಗ್ಬಿಟ್ಟು ನಂಗೆ ಹೋಯ್ತು.
ಹ್ಞೂ
ನಾನು 14 ವರ್ಷಕ್ಕೆ ಆ ಖುಷಿ ಹಿಡಿದ್ದು.
ಹ್ಞೂ.
ನಾವು ಈ ಸ್ಕೂಲ್ನೇ ಓದಲಿಲ್ಲ.
ಯಾಕೆ ಸ್ಕೂಲ್ ಹೋಗಿಲ್ಲ ನೀವು?
ನಾನು ಈ ಸ್ಕೂಲ್ಗೆ ಹೋಗಿದ್ರೆ ಮನೇಲಿರೋರೆಲ್ಲ ಸೋತು 1 kg ರಾಗಿ 1 ರೂಪಾಯಿ ಇತ್ತು ಸಹ. ಊಟಕ್ಕೆ ಎಲ್ಲ ಊಟ ಇಲ್ಲ ಬಿದ್ದು ಹೋಗೋರು.
ಹಾಂ.
ನಾವು ಕೂಲಿ ಮಾಡಿ ಎಲ್ಲ ಮಾಡಿ ಸುಮಾರು ಇದರಲ್ಲೇ ಮುಂದಕ್ಕೆ ಬಂದೀವಿ.
ಓ, ನೀವು ನಿಮ್ಮ ಮನೆ ಸಾಕಬೇಕಾಗಂತಾನೆ ನೀವು 15 ವರ್ಷಕ್ಕೆ ನೀವು ಇದಕ್ಕೆ ಬಂದ್ಬಿಟ್ರಿ.
ಈಗ ಬಂದ್ಬಿಟ್ಟು ಈ ಸ್ಕೂಲ್ಗೆ ಒಂದು ವರ್ಷ ಓದಿ ತಿರ್ಗಿ ಹೋಗ್ಲಿಲ್ಲ ಸರ್.
ಹಾಂ ಹಾಂ. ಆಮೇಲೆ ಇದೇ ಶುರು ಮಾಡ್ಕೊಬಿಟ್ರಿ.
ಇದೇ ಶುರು ಮಾಡ್ತಾರೆ.
ನಿಮಗೆ ಇದರಲ್ಲಿ ನಿಮಗೇನು ಬೇಜಾರು ಅನಿಸಿಲ್ವಾ?
ಬೇಜಾರೇನು, ನಾವು ಇರೋ ಗಂಟ ಮಾಡ್ಬಿಡೋ ಅಂತ, ಏನಾರು ಆಗಲಿ ನಾವು ಇರೋ ಗಂಟ ಮಾಡ್ಬಿಡೋದು, ಬಿಡೋದು ಇಲ್ಲ.
ಹ್ಞೂ ಹ್ಞೂ. ನೀವು ಒಟ್ಲಿ ಇನ್ನೂ ಬಿಡೋದು ಇಲ್ಲ, ನೀವು ಇರೋ ತನಕ ಮಾಡ್ತಾನೆ ಇರ್ತೀರ ನೀವು.
ನಾವು ಕೈ ಗೇಯೋಕ್ಕಾಗಲ್ಲ ಅನ್ನೋ ಮಾಡ್ಬಿಡೋದು. ಆಮೇಲೆ ಏನಾರು ಹೋಗ್ಬೇಕು.
ಹಾಂ.
ಸರಿ, ಈಗ ನೀವು ಇದು ನಾಟಿ ಮಾಡ್ಸೋದಕ್ಕೆ ಬತ್ತ ಯಾವ ರೀತಿ ರೆಡಿ ರೆಡಿ ಮಾಡಿಕೊಂಡ್ರಿ?
ಎಲ್ಲ ರೋಟ್ ಓಡಿಸಿದ ಒಂದು ಮೈ ಟಿಲ್ಲರು, ಏರ್ಲೆ ಅಲ್ಬ.
ಹ್ಞೂ. ಹ್ಞೂ.
ಅಲ್ಬ ಹೊಡೆದ್ಮೇಲೆ ಬೋರ್ ಬರ್ರ ಕಾಲು ಒತ್ಕೊಂಡು ಹಸ ಮಾಡ್ಕೊಂಡು ನಾಟಿ.
ಹ್ಞೂ. ಹ್ಞೂ.
ಗೊಬ್ಬರ ಇಡೋಕ್ಕೆ ಟೈಮ್ ಇಲ್ಲದ್ರೆ ನಾಳೆಗೆ ಇಡ್ತೀನಿ ನೀನು, ಆಳಿಲ್ಲ. ಗೊಬ್ಬರ ಇವತ್ತು ಇಡಬೇಕಾಯ್ತು, ನಾಳೆಗೆ ಇಡ್ತೀನಿ.
ಗೊಬ್ಬರ ಇಟ್ಟು ನಾಟಿ ಮಾಡ್ಬೇಕಾಯ್ತಾ?
ಹ್ಞೂ, ಗೊಬ್ಬರ ಇಟ್ಬಿಟ್ಟು ನಾಟಿ ಮಾಡಬೇಕಾಯ್ತು.
ಹಾಂ.
ಆಳಿಲ್ಲ.
ಹ್ಞೂ.
ಮಧ್ಯಾಹ್ನ ಇದ್ರು ಅವ್ರಿಗೆ 300 ರೂಪಾಯಿ.
ಹ್ಞೂ.
12 ಗಂಟೆ ಹೊಂಟೋದ್ರು.
ಹ್ಞೂ.
ಇನ್ನು ಆಳಿಲ್ಲ, ನಾವೇನು ಬಂದರು ನಾಟಿ ಅಮ್ಕ ನಾಟಿ ಹಾಕ್ಸ್ಕತಿ, ನಾಳೆ ಇಟ್ಬಿಡ್ತೀನಿ.
ಹ್ಞೂ.
ಗೇಯಲ್ಲ ಕೂಲಿ ಆಳು.
ಹಾಂ ಹಾಂ. ನಿಮ್ಮ ಜೊತೆ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ ಅವರು.
ಹ್ಞೂ.
ನಮ್ಮ ಜೊತೆಲಿ ಮಾಡಕ್ಕೆ ಬರೋದು ಇಲ್ಲ ಕರೆದ್ರೆ.
ಹಾಂ, ಯಾಕೆ?
ಭಾರಿ ಕೆಲಸ ನಮ್ಮ ಮನೆ ಮುಂದೆ ಓವರ್ಕಲಾಗಿ ಮಾಡೋಕ್ಕಾಗಲ್ಲ ಅವರು.
ಹಾಂ.
ಬರೋದಿಲ್ಲ.
ಹೌದಾ?
ಟೈಮ್ ಪಾಸ್ ಮಾಡ್ಬಿಟ್ಟು ದುಡ್ಡು ಇಸ್ಕೋಬೇಕ ಕಾಲ ಈಗ.
ಹ್ಞೂ.
ಟೈಮ್ ಪಾಸ್ ಮಾಡ್ಬಿಟ್ಟು ದುಡ್ಡು.
ಹ್ಞೂ.
ಅದು ಕೆಲಸ ಬೆಳೆದ್ರೆ ಏನೋ, ಬೆಳೆದ್ರೆ ಏನೋ, ಆ ರೀತಿ ಆಗೋಗೋದ ಕಾಲ. ಏನು ಮಾಡ್ತೀವಿ, ಏನು ಅನ್ಯಾಯ ಆಗಿಲ್ಲ ನಮ್ಗೆ, ಭೂಮಿ ನಂಬ್ಕೊಂಡು ಮಾಡೀವಿ.
ಹ್ಞೂ.
ತಕ್ಕ ಮಟ್ಟಿಗೆ ನಡೀತದ.
ನಡೀತಾ ಇದೆ.
ನಡೀತದ, ಅನ್ಯಾಯ ಮಾತ್ರ ಆಗಿಲ್ಲ.
ಹ್ಞೂ.
ಯಾವುದೇ ಫಸಲು ಮಾಡಿದ್ರು ಅನ್ಯಾಯ ಆಗಿಲ್ಲ.
ಆಗಿಲ್ಲ.
ಹ್ಞೂ. ನಾವು
ಆದಷ್ಟು ನಾವು ಮಾಡಿ ಖರ್ಚು ಬಂದಿರುತ್ತೆ.
ರೇಷ್ಮೆ ಹುಳ ಮೇಯ್ಸಿದ ಸಣ್ಣ ಹುಳ, ಅದು ಗಂಟು ರೋಗ ಬಂದ್ಬಿಟ್ಟು ನಿಂತೋಯ್ತು.
ಹ್ಞೂ. ಹ್ಞೂ.
ಆವಾಗ ಇಂಕ ಸಂಪನ್ನ ಪರ್ವ ಇರಲಿಲ್ಲ.
ಹ್ಞೂ.
ಗಂಟು ರೋಗ ಬಂದು ರೇಷ್ಮೆ ನಿಂತೋಯ್ತಲ್ಲ, ಸಣ್ಣ ಹುಳ ಮೇಯ್ಸು.
ಹ್ಞೂ. ಹ್ಞೂ.
ಆವಾಗ ಹುಳ ಮೇಯ್ಸ್ತಿದ್ವು.
ಇಲ್ಲೇ ಇದರಲ್ಲಿ ಬೆಳಿತಿದ್ದೀರಾ ನೀವು?
ಅದರಲ್ಲಿ.
ಕಡ್ಡಿ?
ಕಡ್ಡಿ ಹಾಕಿದ್ವು ಸಹ, ಅದೆಲ್ಲ ತೆಗ್ದಾಕ್ಬಿಟ್ಟು ಇನ್ನು ನಡೆಯಲ್ಲ.
ಇಲ್ಲ, ಇದೇ ಗದ್ದೆಯಲ್ಲಿ ಹಾಕಿದ್ರಿ ನೀವು?
ಇದೇ ಗದ್ದೆಲ್ಲ ಹಾಕಿದ್ದು.
ಹಾಂ ಹಾಂ.
ಹಾಂ, ನಮ್ಮದು ದಪ್ಪ ಕೂಡ ಆಗಲ್ಲ, ಸಣ್ಣ ಕೂಡ, ಸಣ್ಣ ಕೂಡ.
ಯಾಕೆ ದಪ್ಪದಾಗಲ್ಲ?
ಆಗಲ್ಲ. ಇದು ಮಣ್ಣು ಮಿದುಕಲು, ಕಲ್ಜರ್ಗು ಕೆಬ್ಬ ಆಗಬೇಕು.
ಹ್ಞೂ ಹ್ಞೂ. ಯಾವ್ದ್ರ ಲಾಭ ಜಾಸ್ತಿ, ದಪ್ಪದ್ರಲ್ಲ ಸಣ್ಣದ್ರಲ್ಲ?
ಸಣ್ಣದ್ರಲ್ಲೂ ಲಾಭ ಇತ್ತು. ನೀವು ಅವು ಬಡವರಾದಾರಿ.
ಹಾಂ ಹಾಂ.
ಒನಗ್ಗ 20% ಆರು ಆಯ್ತಾ, 30% ಆಗಬೇಕು, 20% ಆರು ಹುಳ ಆಗೋಯ್ತಿತ್ತು ಹಣ್ಣು ಹುಳ.
ಹ್ಞೂ.
ಅದ್ರಲ್ಲಿ ಏನೋ ರೇಟು ಸಿಕ್ಕದಷ್ಟು ಅದು ಅನ್ಯಾಯ ಆಯ್ತಿರ್ಲಿಲ್ಲ.
ಹ್ಞೂ. ಹ್ಞೂ. ನೀವು ಇದು ಬಿಟ್ಟು ಬೇರೆ ಏನಾದರೂ ಹಸು ಹೆಸರು ಇಟ್ಟಿದ್ದೀರಾ ಬೇರೆ?
ಬೇರೆ
ಬೇರೆ ಕೃಷಿ ವ್ಯವಹಾರ ಮಾಡ್ತಾ ಇದ್ದೀರಾ?
ಇನ್ಯಾವುದೂ ಇಲ್ಲ ಸರ್.
ಇದೆ ಇದು ಗದ್ದೆ ಅಷ್ಟೇ.
ಇದು ಮಾಡ್ತೀವಿ, ಬಿಡ್ತೀಯ ಜನಕ್ಕೆ ಬೇರೆಯವ್ರಿಗೂ ನಾವು ಖುಷಿ ಮಾಡಕ್ಕೆ ಹೋಯ್ತೀವಿ.
ಹ್ಞೂ. ಹ್ಞೂ.
ಕೂತ್ಕೋಬಾರ್ದು.
ಹ್ಞೂ.
ಅದು ಬಡಬೇಕಾಳೆ ಈಗ ಬಿಡಿ ಇವ್ರು.
ಕೂತ್ಕೋಬಾರ್ದು, ದುಡಿಮೆ ಮಾಡ್ತಾ ಇರ್ಬೇಕು ನೀವು.
ನಾವೇ ಮಾಡ್ತೀವಿ. ಜೀವನಕ್ಕೂ ಖರ್ಚಿಗೂ ದುಡ್ಡು ಆಗಬೇಕು ಇದು ನಾವು ಮೈಸೂರು ಮಹಾರಾಜರೆಲ್ಲ ದುಡಿಲೇಬೇಕು.
ಹ್ಞೂ. ಮಹಾರಾಜರಲ್ಲ ಅಂತ ಹೇಳಿದ್ರಲ್ಲ. ಹಾಂ. ಹ್ಞೂ.